Welcome to Shikshanave Shakti Spardha Creative Navodaya Morarji ಸೈನಿಕ ತರಬೇತಿ ಕೇಂದ್ರ, ಶಿವಮೊಗ್ಗ. ನಾನು ನಿಮ್ಮ ಮಂಜು ಸರ್. ನನ್ನೆಲ್ಲ ಕರ್ನಾಟಕ ರಾಜ್ಯದ ಸಮಸ್ತ ಪ್ರೀತಿಯ ವಿದ್ಯಾರ್ಥಿಗಳು, ದಿನಾಂಕ 13/12/2025ರಂದು ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ 6ನೇ ತರಗತಿ ಪ್ರವೇಶಾತಿಗಾಗಿ ಪರೀಕ್ಷೆಯನ್ನ ಬರೆದಿದ್ದೀರಾ. ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕರಿಗೂ ಒಂದು ಕುತೂಹಲ ಇದೆ. ಅದೇನು ಅಂತ ಹೇಳಿದ್ರೆ, ಸರ್, ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯನ್ನ ಬರೆದು ಬಂದಿದ್ದೀವಿ ಸರ್, ರಿಸಲ್ಟ್ ಯಾವಾಗ ಬರುತ್ತೆ ಸರ್ ಅನ್ನೋದು ಎಲ್ಲ ಪೇರೆಂಟ್ಸ್ ಹೊಸದಾಗಿ ಹೊಸ ಪೇರೆಂಟ್ಸ್ಗಳಾಗಿರೋದ್ರಿಂದ ನಿಮ್ಮಲ್ಲಿ ಕುತೂಹಲ ಇರುತ್ತೆ. ಈ ವಿಡಿಯೋದಲ್ಲಿ ನಾನು 100ಕ್ಕೆ 95ರಷ್ಟು ನಿಖರವಾಗಿರ್ತಕ್ಕಂತಹ ದಿನಾಂಕವನ್ನ, ರಿಸಲ್ಟ್ ದಿನಾಂಕವನ್ನ ನಾನು ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. ಅದನ್ನು ಸುಮ್ಮನೆ ಕೂಡ ಹೇಳೋದಿಲ್ಲ ನಾನು. ಶಿಕ್ಷಣವೇ ಶಕ್ತಿ ನಿಮ್ಮನ್ನ ಹೇಗೆ ಕರ್ಕೊಂಡು ಬರುತ್ತೆ ಅಂತ ಹೇಳಿದ್ರೆ ತಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅರ್ಜಿ ಪ್ರಾರಂಭವಾದ ದಿನಾಂಕದಿಂದ ಹಿಡಿದು, ಅಲ್ಲಿ ಕರೆಕ್ಷನ್ ವಿಂಡೋದಿಂದ ಹಿಡಿದು, ನಿಮ್ಮ ಅಡ್ಮಿಟ್ ಕಾರ್ಡ್ ಇಂದ ಹಿಡಿದು, ನಿಮ್ಮ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಮಾರ್ಕ್ಸ್ ಇಂದ ಹಿಡಿದು, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಡೇಟ್ ಇಂದ ಹಿಡಿದು, ರಿಸಲ್ಟ್ ಅನ್ನು ಅನೌನ್ಸ್ ಮಾಡೋದ್ರಿಂದ ಹಿಡಿದು, ಅದರ ಜೊತೆ ಜೊತೆಗೆ ಮನೆಯಲ್ಲೇ ಕೂತ್ಕೊಂಡು ನೀವು ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯನ್ನ ಹೇಗೆ ಅಭ್ಯಾಸ ಮಾಡಿ ಹೇಗೆ ಸಕ್ಸಸ್ ಆಗ್ಬೇಕು ಅನ್ನೋದನ್ನ ಖಂಡಿತವಾಗ್ಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊಡುತ್ತೆ ಶಿಕ್ಷಣವೇ ಶಕ್ತಿ ಶಿವಮೊಗ್ಗ. ಈ ಚಾನಲ್ ಬಗ್ಗೆ ಅಥವಾ ಈ ಇನ್ಸ್ಟಿಟ್ಯೂಷನ್ ಬಗ್ಗೆ ಮಾಹಿತಿ ಬೇಕಾಗಿರ್ತಕ್ಕಂಥವ್ರು ನಮ್ಮ ಇದೇ ಚಾನಲ್ ಅಲ್ಲಿ ಸಾಕಷ್ಟು ಲೈವ್ ವಿಡಿಯೋಸ್ ಗಳನ್ನ ಅಥವಾ ರೆಕಾರ್ಡೆಡ್ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡಿದೀವಿ. ಬಹಳ ಅದ್ಭುತವಾಗಿ, ಬಹಳ ಅತ್ಯಂತ ಕಡಿಮೆ ಖರ್ಚು ವೆಚ್ಚದಲ್ಲಿ ಮಗು ಮನೆಯಲ್ಲೇ ಕುತ್ಕೊಂಡು ಪ್ರತಿ ವರ್ಷ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಇನ್ಸ್ಟಿಟ್ಯೂಷನ್ ಇಂದ ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಸೆಲೆಕ್ಷನ್ ಆಗ್ತಿರ್ತಕ್ಕಂತಹ ಉದಾಹರಣೆಗಳು ಪ್ರತಿ ವರ್ಷನೂ ಸಿಗ್ತಾ ಹೋಗ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ತಾವು ಬಯಸ್ತಿರ್ತಕ್ಕಂತಹ examinations cut off marks and expected result. ಇಲ್ಲಿ ಮೊದಲು ಕಟ್ ಆಫ್ ಅನ್ನ ಕೊಟ್ಟಿದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ, ಅಂದ್ರೆ ಈ ವಿಡಿಯೋವನ್ನ ಬಿಟ್ಟು ಈ ಹಿಂದಿನ ವಿಡಿಯೋದಲ್ಲಿ ಕಟ್ ಆಫ್ ಅಂದ್ರೆ ಏನು ಅನ್ನೋದನ್ನ ಬಹಳ ಅದ್ಭುತವಾಗಿ ಕೊಟ್ಟಿದ್ದೀನಿ. ಅದನ್ನ ಯಾರು ಕೂಡ ಊಹೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಂಬರ್ ಆಫ್ ಸ್ಟೂಡೆಂಟ್, ಎಷ್ಟು ಜನ ವಿದ್ಯಾರ್ಥಿಗಳು ಆ ಜಿಲ್ಲೆಯಿಂದ ಎಕ್ಸಾಮಿನೇಷನ್ಸ್ ಅನ್ನ ತಗೊಂಡಿರ್ತಾರೆ, ಎಷ್ಟು ವಿದ್ಯಾರ್ಥಿಗಳು ರ್ಯಾಂಕಿಂಗ್ ಅನ್ನ ಪಡೆದುಕೊಂಡಿರ್ತಾರೆ, ಕ್ಯಾಟಗರಿ ವೈಸು, ಮೇಲ್ ಫಿಮೇಲ್, ಅದ್ರ ಜೊತೆಗೆ ಮಿನಿಮಮ್ ಮಾರ್ಕ್ಸ್ ಇಷ್ಟನ್ನ ಪಡೆದುಕೊಳ್ಳೇಬೇಕು ಅಂತ ಇರುತ್ತೆ. ಅದನ್ನ ನೀವು ಬೇಕಾದ್ರೆ ಒಂದ್ ಸೆಕೆಂಡ್ ಅಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ನಾನು ಒಂದ್ ಸೆಕೆಂಡ್ ಅಲ್ಲಿ ತೋರಿಸಬಲ್ಲೆ. ಮಿನಿಮಮ್ ಮಾರ್ಕ್ಸ್ ರಿಕ್ವೈರ್ಡ್ ಅಂದ್ರೆ ಇಷ್ಟು ಮಾರ್ಕ್ಸ್ ಗಳನ್ನ ವಿದ್ಯಾರ್ಥಿ ಕಡ್ಡಾಯವಾಗಿ ಪಡ್ಕೊಂಡಿರ್ಲೇಬೇಕಾಗುತ್ತೆ.
ಅದನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಸಾಕಷ್ಟು ಬಾರಿ ಇದನ್ನ ಪ್ರಸಾರ ಪಡಿಸಿದೀವಿ. ಆದ್ರೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಮಾನಸಿಕ ಸಾಮರ್ಥ್ಯ ಇಲ್ಲಿ ನೋಡ್ತಾ ಇದ್ದೀರಾ, ಮೆಂಟಲ್ ಎಬಿಲಿಟಿ 40% ಫಾರ್ ಜನರಲ್ ಮೆರಿಟ್, 40% ಅನ್ನ ಕಡ್ಡಾಯವಾಗಿ ತಗೋಬೇಕು. ಅಂದ್ರೆ 20 ಅಂಕಗಳನ್ನ ಪಡಿಲೇಬೇಕು. ಯಾರು? ಜನರಲ್ ಮೆರಿಟ್ ಸ್ಟೂಡೆಂಟ್ಸ್ಗಳು 20 ಅಂಕಗಳನ್ನ ಪಡ್ಕೊಳ್ಳೇಬೇಕು. ಹಾಗಿದ್ರೆ ಮಾತ್ರ ಪೇಪರ್ ಸೆಲೆಕ್ಷನ್ ಕ್ರೈಟೀರಿಯಾದಲ್ಲಿ ಎಲಿಜಿಬಿಲಿಟಿ ಆಗುತ್ತೆ. ರಿಸರ್ವೇಶನ್ ಕ್ಯಾಟಗರಿಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳು 17.5 ಅಂಕಗಳನ್ನ ಪಡೆದಿರಬೇಕು. ಅದೇ ರೀತಿ ಮ್ಯಾಥಮೆಟಿಕ್ಸ್ ಅಲ್ಲೂ ಕೂಡ 40% ಅನ್ನ ಜನರಲ್ ಮೆರಿಟ್ ವಿದ್ಯಾರ್ಥಿಗಳು ಅಂದ್ರೆ 10 ಪ್ರಶ್ನೆಗಳನ್ನ ಸರಿ ಮಾಡಿರ್ಬೇಕು. ಅಂದ್ರೆ ರಿಸರ್ವ್ ಇರ್ತಕ್ಕಂಥವ್ರು 8.75 ಪ್ರಶ್ನೆಗಳನ್ನ ಅಥವಾ ಪರ್ಸೆಂಟೇಜ್ ಅನ್ನ ತಗೊಂಡಿರ್ಬೇಕು. ಅದೇ ರೀತಿ ಲ್ಯಾಂಗ್ವೇಜ್ ಅನ್ನು ಕೂಡ ನಿಮ್ಗೆ ಗೊತ್ತಾಗುತ್ತೆ, 40% ಜನರಲ್ ವಿದ್ಯಾರ್ಥಿಗಳು, ಇನ್ನ 35% ಯಾರು ರಿಸರ್ವ್ಡ್ ವಿದ್ಯಾರ್ಥಿಗಳು, ಅಂದ್ರೆ 10 ಅಂಕಗಳನ್ನ ಅಂಕ ಅಂತ ಪರಿಗಣಿಸಿ ಇದನ್ನ ಜನರಲ್ ವಿದ್ಯಾರ್ಥಿಗಳು ಪಡ್ಕೊಂಡಿರ್ಬೇಕು. 8.75 ಅಂಕಗಳನ್ನ ರಿಸರ್ವ್ ಅಂದ್ರೆ ರಿಸರ್ವ್ ಅನ್ನ ಕ್ಲೈಮ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಪಡ್ಕೊಂಡಿರ್ಬೇಕು. ಸರ್, ನನ್ನ ಮಗ ಮೆಂಟಲ್ ಎಬಿಲಿಟಿ 50ಕ್ಕೆ 50 ತಕೊಂಡಿದ್ದಾನೆ ಸರ್, ಲ್ಯಾಂಗ್ವೇಜ್ 25ಕ್ಕೆ 25 ತಕೊಂಡಿದ್ದಾನೆ ಸರ್, ಆದ್ರೆ ನಾವು ಜನರಲ್ ಕ್ಯಾಟಗರಿಯಲ್ಲಿ ಇದೀವಿ, 9 ಮಾರ್ಕ್ಸ್ ತಕೊಂಡಿದ್ದಾನೆ ಸರ್, ಇದು ಸೆಲೆಕ್ಷನ್ ಕ್ರೈಟೀರಿಯಾದಲ್ಲಿ ಎಲಿಜಿಬಿಲಿಟಿಗೆ ಬರೋದಿಲ್ಲ. ಅದೇ ರೀತಿ ಕೆಟಗರಿ ಮಕ್ಕಳು ಅಷ್ಟೇನೆ, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಲ್ಯಾಂಗ್ವೇಜ್ ಆಗಿರ್ಬೋದು, ಅಥವಾ maths mental ability full out of full ತಕೊಂಡಿದೀವಿ, language ಅಲ್ಲಿ 8 ಮಾರ್ಕ್ಸ್ ತಕೊಂಡಿದೀವಿ ಸರ್, ಖಂಡಿತವಾಗ್ಲೂ ಕೂಡ ಎಲಿಜಿಬಿಲಿಟಿ ಆಗೋದಿಲ್ಲ. ಇದು ಎಲಿಜಿಬಿಲಿಟಿ ಕ್ರೈಟೀರಿಯಾ. ಓ ಏನ್ ಮಂಜು ಸರ್ ಇಷ್ಟೊಂದು ಬಂದು ಭಯ ಪಡಿಸ್ತಿದ್ದೀರಂತನ? ಪ್ರತಿಯೊಂದು ಮಗು ಕೂಡ ಇದನ್ನ ಕ್ರಾಸ್ ಮಾಡಿದ್ದಾರೆ, ನಿಮ್ಮ ಗಮನಕ್ಕಿರ್ಲಿ ಅಂತ ಅಷ್ಟೇ ತಂದಿದ್ದು ನಾನು. ಕಟ್ ಆಫ್ ಬಂದಾಗ ಇದು ನಮಗೆ ಗೊತ್ತಿರ್ತಕ್ಕಂಥ ಕಟ್ ಆಫ್, ಇದು ಇಷ್ಟು ತಗೊಳ್ಳೇಬೇಕು ಅಂತ ಹೇಳಿ ಇದನ್ನ ಹೇಳ್ಬೋದು. ಆದ್ರೆ ಸರ್ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಸರ್ 92 ನಮ್ ಜಿಲ್ಲೆ ಇಂಥದ್ದು, ರೂರಲ್ ಇದೀವಿ, ಗರ್ಲ್ ಇದೀವಿ, ಸೀಟ್ ಸಿಗುತ್ತಾ ಸರ್? ಖಂಡಿತವಾಗ್ಲೂ ಕೂಡ 100ಕ್ಕೆ 100 ನೀವು ಮಾರ್ಕ್ಸ್ ತಕೊಂಡಿದ್ರು ಕೂಡ ನಾವು ಯಾವ ವಿದ್ಯಾರ್ಥಿಗಳಿಗೂ ಯಾವ ಪೋಷಕರಿಗೂ ಶಿಕ್ಷಣವೇ ಶಕ್ತಿ ಎಂದೂ ಕೂಡ ನಿಮಗೆ ಸೀಟ್ ಸಿಗಲ್ಲ ಅಂತಾನು ಹೇಳೋದಿಲ್ಲ, ಸೀಟ್ ಸಿಕ್ಕೇ ಸಿಗುತ್ತೆ ಅಂತಾನು ಕೂಡ ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸೆಲೆಕ್ಷನ್ ಕ್ರೈಟೀರಿಯಾಗಳು ಬೇರೆ ಬೇರೆ ರೀಸನ್ ಗಳನ್ನ ಹೊಂದಿರ್ತವೆ. ಹಾಗಾಗಿ ರಿಸಲ್ಟ್ ಅನ್ನ ವೇಟ್ ಮಾಡೋಣ. ಯಾವಾಗ ಸರ್ ರಿಸಲ್ಟ್ ಅನ್ನೋದಾದ್ರೆ, ರಿಸಲ್ಟ್ ನಾನು ಎಲ್ಲಿಂದ ಬರ್ತಾ ಇದೀನಿ, ಪ್ರತಿ ವರ್ಷ ಇದನ್ನೇ ಹೇಳ್ತಿದ್ದೀನಿ ನಾನು. ಸುಮ್ನೆ ನಿಮ್ಮನ್ನ ದಾರಿ ತಪ್ಪಿಸ್ತಕ್ಕಂತಹ ಕೆಲಸವನ್ನ ಅಥವಾ ಪುನಃ ಇದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡೋದಿಲ್ಲ. ನಾನು ಏನ್ ಹೇಳ್ತೀನಿ ಒಮ್ಮೆ ಈಗ ಹೇಳ್ತಾ ಇದ್ದೀನಿ, ಇದು 100ಕ್ಕೆ 95%, 100% ನಿಜವಾಗಿರುತ್ತೆ. ಅದು ಹೇಗೆ ನಾವು ಅನಾಲಿಸಿಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಸುಮಾರು 2017ರಿಂದ 2026ರವರೆಗೂ ಇರ್ತಕ್ಕಂತಹ ರಿಸಲ್ಟ್ ಯಾವಾಗೆಲ್ಲ ಬಂದಿತ್ತು ಅನ್ನೋದನ್ನ ನಾನು ಬಹಳ ಅದ್ಭುತವಾಗಿ ಇಲ್ಲಿ ಒಂದು ಚಾರ್ಟ್ ಅಲ್ಲಿ ಕೊಟ್ಟಿದ್ದೇನೆ.
2017ನೇ ಇಸ್ವಿಯಲ್ಲಿ ಎಕ್ಸಾಮಿನೇಷನ್ ಡೇಟ್ ಇದಾಗಿತ್ತು, ರಿಸಲ್ಟ್ ಡೇಟ್ ಇದಾಗಿತ್ತು. 5 ತಿಂಗಳು ತಡವಾಗಿ ರಿಸಲ್ಟ್ ಅನ್ನ ಕೊಡ್ಲಾಗಿತ್ತು. ಇಲ್ಲಿ ಅಬ್ಸರ್ವ್ ಮಾಡ್ಬೇಕು ನೀವು, ಜೂನ್ ತಿಂಗಳಿದೆ, 2018ರಲ್ಲಿ ಜುಲೈ ತಿಂಗಳಿದೆ, ಇಲ್ಲಿ ಮೇ ಇದೆ, ಇಲ್ಲೂ ಕೂಡ ಮೇ ಇದೆ, 28 28 ಇದೆ. ಇಲ್ಲಿ ಕೋವಿಡ್ ಬ್ಯಾಚ್ ಸೆಪ್ಟೆಂಬರ್ ತಿಂಗಳಲ್ಲಿದೆ. ನೆಕ್ಸ್ಟ್ ಪುನಃ 22ನಲ್ಲಿ ಜುಲೈನಲ್ಲಿದೆ. ಇದು ನಮಗೆ ಯಾವ ರೀತಿಯಾಗಿ ಸಮಸ್ಯೆಯನ್ನ ಮಾಡ್ತಾ ಇತ್ತು ಈ ರಿಸಲ್ಟ್ ದಿನಾಂಕಗಳು ಅಂತ ಹೇಳಿದ್ರೆ, ವಿದ್ಯಾರ್ಥಿ ಜನವರಿನಲ್ಲೋ ಅಥವಾ ಮಾರ್ಚ್ ಏಪ್ರಿಲ್ನಲ್ಲೋ ಎಕ್ಸಾಮ್ ಬರ್ದಿರ್ತಿತ್ತು. ಪಾಪ ಪೇರೆಂಟ್ಸ್ಗಳು ಸರ್ ಮೇ 28ರವರೆಗೂ ರಿಸಲ್ಟ್ ಬಂದಿಲ್ಲ ಅಂದ್ರೆ ಅವರು ಮೇ ಎಂಡಲ್ಲಿ ಸ್ಕೂಲ್ಗಳಿಗೆ ಅಡ್ಮಿಷನ್ ಮಾಡ್ಬೇಕಾಗಿರುತ್ತೆ. ಅಲ್ಲಿ ಏನಾಗ್ತಾ ಇತ್ತು, ಸಮ್ ಟೈಮ್ ನೋಡಿ ಜೂನ್ ನಲ್ಲಿ ಬಂದಿದೆ, ಜುಲೈನಲ್ಲಿ ಬಂದಿದೆ, ಸೆಪ್ಟೆಂಬರ್ ಅಲ್ಲಿ ಬಂದಿದೆ. ವಿದ್ಯಾರ್ಥಿ 5ನೇ ತರಗತಿಯಲ್ಲಿರುವಾಗ ಯಾವುದೋ ಒಂದು ಶಾಲೆಯಿಂದ ಅಧಿಕೃತವಾಗಿ ಎಕ್ಸಾಮಿನೇಷನ್ಸ್ ಅನ್ನ ಬರೆದು ಬಂದಿರುತ್ತೆ. ಆದ್ರೆ ನೆಕ್ಸ್ಟ್ ಅದೇ ಶಾಲೆಯಲ್ಲಿ ಮಗು ಪ್ರಮೋಟ್ ಆಗಿರುತ್ತೆ, ಅಂದ್ರೆ 5ರಿಂದ 6ಕ್ಕೆ ಉತ್ತೀರ್ಣರಾಗಿರುತ್ತೆ. ಸರ್ ನಾವು ಅದೇ ಶಾಲೆಗೆ ಹೋಗ್ಬೇಕಾ ಅಥವಾ ನಮ್ಮ ಮಕ್ಕಳದು ಇಷ್ಟು ಮಾರ್ಕ್ಸ್ ಬಂದಿದೆ, ನಾವು ನವೋದಯ ಸೀಟನ್ನ ವೇಟ್ ಮಾಡಬಹುದಾ ಅನ್ನೋ ಪ್ರಶ್ನೆಗಳು ಬಹಳಷ್ಟು ಕಾಡ್ತಾ ಇದ್ವು. ಆದರೆ ನಿಮ್ಗಳಿಗೆ ಯಾರು 2013-12-2025ರಂದು ಯಾರೆಲ್ಲ ಎಕ್ಸಾಮಿನೇಷನ್ಸ್ ಬರೆದು ಬಂದಿದ್ದೀರಾ, ನಿಮ್ಗಳಿಗೆ ಈ ಸಮಸ್ಯೆ ಕಾಡೋದಿಲ್ಲ. ಖಂಡಿತವಾಗ್ಲೂ ಕೂಡ ನಿಮ್ಮ ರಿಸಲ್ಟ್ ಡೇಟ್ ಅನ್ನ ಈಗ ನಾನು ಹೇಳ್ತೇನೆ. ಅದರ ಜೊತೆಗೆ ನಾನು ಹೇಳುವ ಮಾಹಿತಿಗಳು ನಿಮಗೆ ಅರ್ಥ ಆಯ್ತು, ನಿಮಗೆ ಕನ್ವೆ ಆಗ್ತಾ ಇದೆ, ಸುಲಭವಾಗಿ ಅರ್ಥ ಆಗ್ತಾ ಇದೆ ಅಂತ ಹೇಳಿದ್ರೆ, ಯಾರಾದ್ರೂ ಹೊಸದಾಗಿ ಚಾನೆಲ್ ನೋಡ್ತಿರೋರು ನಮ್ಮ ಮುಂದಿನ ಬ್ಯಾಚ್ಗಳು, ಆನ್ಲೈನ್ ಬ್ಯಾಚ್ಗಳು, ಆನ್ಲೈನ್ ಅಂತ ಹೇಳಿದ್ರೆ ಗೂಗಲ್ ಮೀಟು, ಝೂಮ್ ಮೀಟು, ಯಾವುದೋ ಒಂದು ಆಪ್ ಅಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳನ್ನ ಸ್ಟೋರೇಜ್ ಮಾಡಿಬಿಟ್ಟು ನಾವು ಕೊಡೋದಿಲ್ಲ. ನಮ್ಮ ವಿದ್ಯಾರ್ಥಿಗಳನ್ನ, ನಮ್ಮ ಪೋಷಕರನ್ನ ಬಹಳ ಅದ್ಭುತವಾಗಿ ಕರ್ಕೊಂಡು ಹೋಗ್ತೀವಿ. ವೆಯ್ಟ್ ಮಾಡ್ತಿರೋ ಪೇರೆಂಟ್ಸ್ಗಳು ಅನ್ಸ್ಬಿಡುತ್ತೆ, ಏನ್ ಸರ್ ಇಲ್ಲಿಗೆ ಬಂದು ನಿಲ್ಲಿಸ್ಬಿಟ್ರಿ, ಮಾಹಿತಿ ಕೊಡ್ತಾ ಇದೀರ ಅಂತ ಹೇಳಿ. ಖಂಡಿತವಾಗ್ಲೂ ಕೂಡ ಹೌದು, ನಿಮ್ಮಲ್ಲೂ ಕೂಡ ಒಂದು ಪರೋಪಕಾರ ಮನೋಭಾವನೆ ಇರಲಿ. ನಾವು ಮಾಡ್ತಕ್ಕಂಥ ವಿಧಾನ, ನಮ್ಮ ನಾವೇ ತಯಾರು ಮಾಡಿರ್ತಕ್ಕಂತಹ materials with OMR sheets, practice papers ಗಳನ್ನ ನಿಮ್ಮ ಮನೆಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀವಿ. ಪ್ರತಿ ದಿವಸ ಏನನ್ನ ಪ್ರಿಂಟ್ ಮೀಡಿಯಾ ಕೊಟ್ಟಿದ್ದೀವೋ ಆ ಪ್ರಿಂಟ್ ಮೀಡಿಯಾದಲ್ಲಿ ಇರೋದನ್ನೇ ಪ್ರತಿನಿತ್ಯ ಅಪ್ ಟು ಎಕ್ಸಾಮಿನೇಷನ್ಸ್ ವರೆಗೂ ಲೈವ್ ಮತ್ತೆ ಪ್ರೀ ರೆಕಾರ್ಡೆಡ್ ಅನ್ಲಿಸ್ಟೆಡ್ ಕ್ಲಾಸ್ ಅಲ್ಲಿ ಕರ್ಕೊಂಡೋಗಿ ಬಹಳ ಯಶಸ್ಸನ್ನು ಕಂಡಿರ್ತಕ್ಕಂತಹ, ಭಾರತದಲ್ಲೇ ಅತ್ಯುನ್ನತ ಶ್ರೇಣಿಯ ಆನ್ಲೈನ್ ತರಬೇತಿಯನ್ನು ಕೊಡ್ತಕ್ಕಂತಹ ಕರ್ನಾಟಕದ ನಿಮ್ಮ ಹೆಮ್ಮೆ ಶಿಕ್ಷಣವೇ ಶಕ್ತಿ ಶಿವಮೊಗ್ಗ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಅನ್ನ ಒಮ್ಮೆ ನಮ್ಮ ಇನ್ಸ್ಟಿಟ್ಯೂಷನ್ ಕಂಪ್ಯೂಟರ್ ಡಿಸ್ಪ್ಲೇ ಮಾಡ್ತಾ ಇದೆ.
ಅಗತ್ಯತೆ ಇರ್ತಕ್ಕಂಥವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ಓಕೆ, ನಮ್ಮ ರಿಸಲ್ಟ್ ಶೀಟಿಗೆ ಬನ್ನಿ, ಮತ್ತೆ ಪ್ರಿವ್ಯೂ ಹೋಗಿ ನೀವು ಕಾಂಟ್ಯಾಕ್ಟ್ ನಂಬರ್ ಅನ್ನ ನೋಡ್ಕೋಬಹುದು. ಸೊ ನಿಮ್ಗೆ ರಿಸಲ್ಟ್ ಡೇಟ್ ಅಲ್ಲಿ ಈ ರೀತಿ ಸಮಸ್ಯೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನೀವು ಬರ್ದಿರ್ತಕ್ಕಂಥದ್ದು 2025ರಲ್ಲಿ ಎಕ್ಸಾಮು, ಆದ್ರೆ ನಾವು 2026 ಅಂತಾನೆ ಹಾಕಿದೀವಿ. ಯಾಕಂತ ಹೇಳಿದ್ರೆ 2025ರಲ್ಲಿ ಜನವರಿ ತಿಂಗಳಲ್ಲಿ ಒಮ್ಮೆ ಎಕ್ಸಾಮ್ ಆಗಿದೆ, ಡಿಸೆಂಬರ್ ತಿಂಗಳಲ್ಲಿ ಒಮ್ಮೆ ಎಕ್ಸಾಮ್ ಆಗಿದೆ, ಹಾಗೂ ಎರಡೂ ಎಕ್ಸಾಮ್ ಒಂದೇ ವರ್ಷದಲ್ಲಾಗಿರೋದ್ರಿಂದ ಇದನ್ನ 2026ರದ ಎಕ್ಸಾಮ್ ಅಂತಾನೆ ನಾವು ಕನ್ಸಿಡರೇಷನ್ ಮಾಡ್ತೀವಿ. ಇಲ್ಲಿ ನೋಡ್ರಿ, ಕಳೆದ ವರ್ಷ 2020 18/1/2025ರಂದು ಎಕ್ಸಾಮ್ ಆಗಿತ್ತು. ರಿಸಲ್ಟ್ 25/3/2025ರಂದು ಬಂದಿತ್ತು. 2 ತಿಂಗಳು 7 ದಿವಸ ತಡವಾಗಿ ರಿಸಲ್ಟ್ ಬಂದಿತ್ತು. ಆದರೆ ಈ ವರ್ಷ ಡಿಸೆಂಬರ್ 13, 2025ರಲ್ಲಿ ಎಕ್ಸಾಮ್ ಆಗಿರೋದ್ರಿಂದ ಪರೀಕ್ಷಾ ದಿನದಿಂದ ನಿಮ್ಮ ಫಲಿತಾಂಶವು 3 ತಿಂಗಳು, ಅಂದ್ರೆ 3 ತಿಂಗಳು ಅಂತ ಹೇಳಿದ್ರೆ ಇದು ಮಾರ್ಚ್ ಎಂಡ್, ಖಂಡಿತವಾಗ್ಲೂ ಮಾರ್ಚ್ 20ರಿಂದ ಮಾರ್ಚ್ 30ರ ಒಳಗಾಗಿ ನಿಮ್ಮ ಫಲಿತಾಂಶ 100ಕ್ಕೆ 95ರಷ್ಟು ಫಲಿತಾಂಶ ಬರುತ್ತೆ. ನೀವು ಪೋಷಕರು ಅಲ್ಲಿವರೆಗೂ ಖಂಡಿತವಾಗ್ಲೂ ಕೂಡ ಜನವರಿಲಿ ಬರುತ್ತಾ, ಫೆಬ್ರವರಿಲಿ ಬರುತ್ತಾ, ಏಪ್ರಿಲ್ ಬರುತ್ತಾ, ಮಾರ್ಚ್ ಅಲ್ಲಿ ಬರುತ್ತಾ, ಖಂಡಿತ ಬಿಟ್ಬಿಡಿ. ಆ ಮಗು ಈಗ 6ನೇ ತರಗತಿ ಶಾಲೆಯಲ್ಲಿ ಓದ್ತಾ ಇದೆ. ಆ ಸ್ಕೂಲಿನ ಕರಿಕ್ಯುಲಮ್ ಅನ್ನ ಅದ್ಭುತವಾಗಿ ಬೈಹಾರ್ಟ್ ಮಾಡ್ದೇನೆ ಮಗು ಕಲಿಯೋ ತರದಲ್ಲಿ ಪ್ರೋತ್ಸಾಹ ಮಾಡಿ. ರಿಸಲ್ಟ್ ಬರುತ್ತೆ, ಸೀಟ್ ಸಿಗುತ್ತೆ. ಕೆಲವರಿಗೆ ಸೀಟ್ ಸಿಗಿಲ್ಲ ಅಂತ ಹೇಳಿ ಬೇಸರ ಪಡೋ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಕೂಡ ನವೋದಯ ಸೈನಿಕ ಮಾದರಿಯ ಶಾಲೆಯನ್ನ ನಿಮಗಾಗಿ, ನಮ್ಮ ಶಿಕ್ಷಣವೇ ಶಕ್ತಿಯ ಫಾಲೋವರ್ಸ್ಗಾಗಿ ನಾವು ವಿಷನ್ ಟ್ರೀ ಅಂತಕ್ಕಂತಹ ಶಾಲೆಯನ್ನ 2026-27ರಿಂದ ಈಗ ನಮ್ಮ ನೂತನ ಶಾಲೆಯ ಹೆಸರನ್ನ ನಾನು ಪಬ್ಲಿಷ್ ಮಾಡಿದ್ದೇನೆ. ಆ ನೂತನ ಶಾಲೆಯ ಹೆಸರು Vision Tree Sangameshwara Educational Institutions registered Vision Tree Residential School, Channakeshava Nagar, Main Road, Shikaripura, coming soon ಅಂತ ಹೇಳಿ ಕೊಟ್ಟಿದ್ದೀವಿ. ಈ ಶಾಲೆ ಬೈಹಾರ್ಟ್ ಲೆಸ್ ಶಾಲೆ ಅಂಡ್ ಸ್ಕಿಲ್ ಬೇಸ್ಡ್ ಶಾಲೆ. ಅಂಕಕ್ಕೋಸ್ಕರ ಈ ಶಾಲೆಯನ್ನ ನಾವು ಮಾಡ್ತಾ ಇಲ್ಲ. ಏನ್ ಮಾಡ್ತಾ ಇದೀವಿ? ಮಗುವಿನಲ್ಲಿರ್ತಕ್ಕಂತಹ ಪ್ರತಿಭೆಯನ್ನ ಟ್ಯಾಲಿ ಮಾಡಿ, ತುಲನೆ ಮಾಡಿ, ಅದನ್ನ ಮಗು ಸಂಪೂರ್ಣವಾಗಿ ಅರ್ಥೈಸಿಕೊಂಡು ತನಗೆ ಮಾರ್ಕ್ಸ್ ಅನ್ನ ನೋಡ್ದೇನೆ ನಾಲೆಡ್ಜ್ ಅನ್ನ ಡೆವಲಪ್ಮೆಂಟ್ ಮಾಡ್ಕೋಬೇಕು, ಸ್ಕಿಲ್ ಅನ್ನ ಚೆನ್ನಾಗಿ ಬೆಳೆಸ್ಕೋಬೇಕು ಅನ್ನೋ ಮಾದರಿಯ ಶಾಲೆಯನ್ನ 2026-27ರಿಂದ ಪ್ರಾರಂಭ ಮಾಡಲು ಉದ್ದೇಶಿಸಲಾಗಿದೆ. ಇದ್ರದ್ದು ಮಾಹಿತಿಯನ್ನು ಕೂಡ ಬೇಕಾಗಿರ್ತಕ್ಕಂಥವ್ರು ನಮ್ಮ ಇನ್ಸ್ಟಿಟ್ಯೂಷನ್ ನಂಬರ್ ಆಲ್ರೆಡಿ ಡಿಸ್ಪ್ಲೇ ಮಾಡಿದೀವಿ, ಅದನ್ನು ಕೂಡ ನೀವು ಸಹಕಾರಗೊಳಿಸ್ಬೋದು. ತರಗತಿ ಅಂದ್ರೆ ಈ ಸಂವಾದ ನಿಮಗೆ ಒಂದಿಷ್ಟು ಕನ್ವೆ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಎಲ್ಲರೂ ಕೂಡ ಒಂದು ವಿಡಿಯೋ ಕೆಳಭಾಗದಲ್ಲಿ ಒಂದು ಲೈಕ್ ಮಾಡಿ, ಮತ್ತೊಬ್ಬ ಎಲ್ಲ ಪೇರೆಂಟ್ಸ್ಗಳಿಗೂ ವಿದ್ಯಾರ್ಥಿಗಳಿಗೂ ಇದು ಸಿಗ್ಲಿ, ಶೇರ್ ಮಾಡಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಶೇರ್ ವಿದ್ಯಾರ್ಥಿಗಳಿಗೆ, ಎಲ್ಲಾ ವಿದ್ಯಾರ್ಥಿಗಳಿಗೂ ತಲುಪುತ್ತೆ, ಇನ್ಸ್ಟಿಟ್ಯೂಷನ್ ಹೈಪ್ ಆಗುತ್ತೆ. ಹೈಪ್ ಅಂದಾಗ ಒಂದು ನೆನಪು ಬರ್ತಾ ಇದೆ, ನಿಮ್ ವಿಡಿಯೋ ಕೆಳಭಾಗದಲ್ಲಿ ಇನ್ನೊಂದು ಹೈಪ್ ಬಟನ್ ಸಿಗ್ತಾ ಇದೆ, ಕಮೆಂಟ್ ಸೆಕ್ಷನ್ ಪಕ್ಕದಲ್ಲಿ ಎರಡು ಬಟನ್ ಇರುತ್ತೆ. ಸಾಧ್ಯವಾದಷ್ಟು ನಮ್ಮಂತಹ ಇಂಥ ಚಿಕ್ಕ ಚಾನೆಲ್ಗಳನ್ನ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಹೈಪ್ ಮಾಡೋದ್ರ ಮೂಲಕ ಅಂತ ಹೇಳ್ತಾ, ನನ್ನ ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಾವ ವಿಷಯದೊಂದಿಗೆ ಬರ್ತೀನಿ ಅಂದ್ರೆ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಹೆಚ್ಚು ಸೀಟನ್ನ ಕೊಡ್ತಾರ, ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯದಲ್ಲಿ ಹೆಚ್ಚು ಸೀಟನ್ನ ಕೊಡ್ತಾರ, ರೂರಲ್ ಮಕ್ಕಳಿಗೆ ಅಷ್ಟು, ಅರ್ಬನ್ ಮಕ್ಕಳಿಗೆ ಅಷ್ಟು, ನಮ್ ಮಾರ್ಕ್ಸ್ ಇಷ್ಟಿದ್ರು ಕೂಡ ನಮ್ಗೆ ಯಾಕೆ ಸೀಟ್ ಸಿಗ್ಲಿಲ್ಲ, ಅವ್ರಿಗೆ ಯಾಕೆ ಸೀಟ್ ಸಿಕ್ತು ಅನ್ನೋ ಯಾವುದೇ ಗೊಂದಲ ಇದ್ರು ಕೂಡ ಈ ವಿಡಿಯೋ ಕೆಳಭಾಗದಲ್ಲಿ ಒಂದು ಕಮೆಂಟ್ ಅನ್ನ ಹಾಕಿ. ನಿಮ್ಮ ಕಮೆಂಟಿನ ಪ್ರಕಾರ ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you so much, bye.